ನಮಸ್ಕಾರ. ಶ್ರೀನಿವಾಸಪುರದ ತಾಲೂಕಿನ ಎಲ್ಲ ಜನರಿಗೆ ನನ್ನ ವಂದನೆಗಳು ಹೇಳ್ತಾ ಇದ್ದೀನಿ. ಏನಂದರೆ, ಒಂದು ಮಿಸ್ಸಿಂಗ್ ಲಿಂಕ್ ಏನಾಗಿತ್ತಂದರೆ, ಇಲ್ಲಿ ಕೆಲಸಗಳು ಆಗ್ತಾ ಇಲ್ಲ ಅಂತ ಕಂಪ್ಲೇಂಟ್ಗಳು ಬರ್ತಾ ಇದೆ. ಕೆಲವರು ಉದ್ದಟತನದಿಂದ ವರ್ತಿಸ್ತಾ ಇದ್ದಾರೆ ಅಂತ, ಕೆಲವರು ಸಾರ್ವಜನಿಕರಿಗೆ ಸ್ಪಂದಿಸ್ತಾ ಇಲ್ಲ ಅಂತ. ನನ್ನ ಕಚೇರಿನಲ್ಲಿ ಈಗ ಒಂದು ಪಾರದರ್ಶಕವಾದ ಒಂದು ವ್ಯವಸ್ಥೆನ ತರೋದಕ್ಕೆ ಮತ್ತು ಆ ಮೂಲಕ ಜನರನ್ನು ನೇರವಾಗಿ ತಲುಪೋದಕ್ಕೆ ನಾನು ಪ್ರಯತ್ನ ಪಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾವು ಇಲ್ಲಿ ಒಬ್ಬ ನವೀನ್ ಅಂತ ಒಬ್ಬರು ಇದ್ದಾರೆ, ಅವ್ರನ್ನ ನಾವು ಕುಳಿಸ್ತಾ ಇದ್ದೀವಿ ಇಲ್ಲಿ. ಏನಂದರೆ, ನಿಮಗೆ ಏನೇ ಕುಂದುಕೊರತೆ ಇಲ್ಲಿ ನಾನು ಮೀಟ್ ಆಗಕ್ಕಾಗಲ್ಲ, ನಾನು ಇರಲಿಲ್ಲ ಅಂದ್ರೂ ದಯವಿಟ್ಟು ನೀವು ಬಂದು ಅಲ್ಲಿ ಬರ್ಸ್ಬಿಟ್ಟು ಹೋಗಿ. Within a week with update ನೀವು ನವೀನ್ ಹತ್ರ ಮಾತಾಡಿದ್ರೆ ಏನಾಗ್ತಿದೆ ಅನ್ನೋ ಪ್ರತಿಯೊಂದು ಇದು ಅವ್ರ ರಿಜಿಸ್ಟ್ರಲ್ಲಿ ದಾಖಲಾಗುವಂಥ ವ್ಯವಸ್ಥೆನ ಮಾಡ್ತೀನಿ. ಪ್ರತಿಯೊಂದೂ ಅವ್ರಿಗೆ ಅವರಿಂದ ಅವ್ರ ಮೂಲಕ ನಿಮ್ಮನ್ನು ತಲುಪ್ತಾ ಇರ್ತೀನಿ ನಾನು. ಯಾವುದೇ ಕ್ಷಣದಲ್ಲಿ ಯಾವುದೇ ಒಂದು ಇದರಲ್ಲಿ ಅಕಸ್ಮಾತ್ ಏನಾದರೂ ಆದರೆ ನೇರವಾಗಿ ನನಗೆ ಮೆಸೇಜು ಮಾಡ್ಬೋದು. ನಾನು ಈಗ ನೇರವಾಗಿ ಜನರ ಜೊತೆ ಮೆಸೇಜ್ಗಳ ಮೂಲಕನೂ, ಅಂದರೆ ವಾಟ್ಸಪ್ ಮೆಸೇಜ್ ಮೂಲಕನೂ ಸ್ಪಂದಿಸ್ತೀನಿ. ಯಾವುದೇ ಕಾರಣಕ್ಕೂ ಶ್ರೀನಿವಾಸಪುರದ ತಾಲೂಕಿನ ಎಲ್ಲ ಜನತೆಗಳಿಗೆ ಈ ಕಚೇರಿಯಿಂದ ಏನು ಸೌಲಭ್ಯಗಳು ಸಿಗಬೇಕು, ಅದು ಸೌಲಭ್ಯಗಳು ಸಿಗುವಂತೆ ಪ್ರಯತ್ನ ಪಡೋಣ. ನೀವು ಇಷ್ಟೆಲ್ಲ ಮೀರಿ ನಿಮ್ಮ ಕೆಲಸ ಆಗಲಿಲ್ಲ ಅಂದರೆ ನೇರವಾಗಿ ನಾನು ಕಾಣ್ಬೋದು. ನಾನು ನಿಮಗೆ ಸದಾ ಸ್ಪಂದಿಸೋದಕ್ಕೆ ರೆಡಿ ಇರ್ತೇನೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ಅವರ್ಸ್ ವರ್ಕ್ ಮಾಡೋಣ, ಏನೆಲ್ಲ ಮಾಡ್ಬೋದು ಎಲ್ಲ ಮಾಡೋಣ. Thank you very much.